ನಮಸ್ಕಾರ, ನಾನು ನಿಮ್ಮ lucky likesh yash. ಯಾರ್ಯಾರೆಲ್ಲ instagram ಲ್ಲಿ ದುಡ್ಡನ್ನ ಮಾಡಬೇಕು ಅಂದ್ಕೊಂಡಿದ್ದೀರಾ ಅವರು ಈ ಒಂದು ವಿಡಿಯೋನ ಫುಲ್ಲು ನೋಡಿ. instagram ಲ್ಲಿ ನೀವು ಎಷ್ಟು ಫಾಲೋವರ್ಸನ್ನ ನೀವು ಕಂಪ್ಲೀಟ್ ಮಾಡಿದ್ಮೇಲೆ ನಿಮಗೆ ದುಡ್ಡು ಬರೋದಕ್ಕೆ ಶುರುವಾಗುತ್ತೆ. ಜೊತೆಗೆ ನೀವು ರೀಲ್ಸ್ ಮಾಡಿ ನೀವು instagram ಲ್ಲಿ ದುಡ್ಡು ಮಾಡ್ಬೋದಾ, ದುಡ್ಡು ಮಾಡೋದಾದರೆ ಹೆಂಗೆ ಮಾಡ್ಬೋದು, ಎಲ್ಲನೂ ಕೂಡ ಇವತ್ತು ಸ್ಟೆಪ್ ಬೈ ಸ್ಟೆಪ್ಪು ನಾನು ನಿಮಗೆಲ್ಲನೂ ಕೂಡ ಹೇಳ್ತೀನಿ. ವಿಡಿಯೋನ ಫುಲ್ಲು ನೋಡಿ. instagram ಲ್ಲಿ ನೀವು ಯಾವ ಥರ ದುಡ್ಡು ಮಾಡ್ಬೋದು ಎಲ್ಲನೂ ಕೂಡ ಹೇಳ್ಬಿಡ್ತೀನಿ ಈ ವಿಡಿಯೋದಲ್ಲಿ, ಆಯಿತಾ? ಸೊ ನೀವು ಪೇಷನ್ಸಿಂದ ಫುಲ್ಲು ನೋಡಬೇಕಷ್ಟೆ. ಓಕೆ, ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ಈ ಒಂದು ವಿಡಿಯೋನ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡೋದನ್ನು ಮರಿಬೇಡಿ. ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ಗಳು ಬರ್ತಾ ಇರುತ್ತೆ, ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಸೊ ಇವಾಗ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಬನ್ನಿ, ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ಓಕೆ, ಸೊ ಇವಾಗ ನಾನು ನಿಮಗೆ instagram ಲ್ಲಿ ನೀವು ಯಾವ ಥರ ದುಡ್ಡನ್ನು ಮಾಡೋದು, ನಿಮಗೆ ಎಷ್ಟು ಫಾಲೋವರ್ಸ್ ಇದ್ದರೆ ದುಡ್ಡು ಬರೋದಕ್ಕೆ ಶುರು ಆಗುತ್ತೆ ಅನ್ನೋದನ್ನ ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗೋಣ. ಮೊದಲನೇದಾಗಿ ನೀವು instagram ಅಕೌಂಟ್ನ ನೀವು ಕ್ರಿಯೇಟ್ ಮಾಡಬೇಕು, ಆಯಿತಾ? ಸೊ ನೀವು ಒಂದು instagram ಅಕೌಂಟ್ನ ನೀವು ಕ್ರಿಯೇಟ್ ಮಾಡಿಕೊಂಡ ಮೇಲೆ, ಸೊ ನಿಮ್ಮ ಒಂದು instagram ಅಕೌಂಟಲ್ಲಿ ಎಷ್ಟು ಜನ ಫಾಲೋವರ್ಸ್ ಇರ್ತಾರೆ? ಅಫ್ಕೋರ್ಸ್ 0 ಫಾಲೋವರ್ಸ್. ಎಲ್ಲರೂ ಇಂದ ಝೀರೋಯಿಂದನೇ ಹೀರೋ ಆಗೋಕೆ ಹೋಗೋದಲ್ಲ. ಸೊ ಹಾಗೆ 0 ಫಾಲೋವರ್ಸ್ ಇರ್ತಾರೆ. ಸೊ ನೀವು ಒಂದಷ್ಟು ದಿನ ಕಷ್ಟಪಟ್ಟು ಒಂದು ಒಳ್ಳೊಳ್ಳೆ ವೀಡಿಯೋಸ್ಗಳು ಹಾಕಿದ್ಮೇಲೆ ಒಂದು 10,000 ಫಾಲೋವರ್ಸ್ ಆಗ್ತಾರೆ ಅಂತ ಅಂದ್ಕೊಳ್ಳಿ, ಆಯಿತಾ? ಒಂದು 10,000 ಫಾಲೋವರ್ಸ್ ಆಗ್ತಾರೆ. ಆವಾಗಿಂದ ನೀವು earn ಮಾಡೋದಕ್ಕೆ ಶುರು ಮಾಡ್ಕೋಬೋದು. ಯಾವ ಥರ earn ಮಾಡ್ಬೋದು? ಹಾಗಾದರೆ ಈಗ ನಾವು ಬಿಲೋ 10,000 ಫಾಲೋವರ್ಸ್ ಇದ್ದವ್ರು ನಾವು ದುಡ್ಡೇ ಮಾಡೋಕ್ಕಾಗಲ್ವಾ ಬ್ರೋ ಅಂತ ನೀವು ನನಗೆ ಕೇಳಿದ್ರೆ, ಇಲ್ಲ, ನೀವು ಬಿಲೋ 5,000 ಫಾಲೋವರ್ಸ್ ಇರೋರು ಕೂಡ ನೀವು ದುಡ್ಡನ್ನು ಮಾಡ್ಬೋದು, ಆಯಿತಾ? ಬಟ್ ಆದರೆ ನಿಮಗೆ ಕಮ್ಮಿ ದುಡ್ಡು ಸಿಗುತ್ತೆ, ಅರ್ಥ ಆಯ್ತಾ? ಕೆಲವೊಂದು ಸಲ ನಿಮಗೆ ಆಪರ್ಚುನಿಟಿಗಳು ಕೂಡ ಸಿಗಲ್ಲ. ಬಟ್ ಮ್ಯಾಕ್ಸಿಮಮ್ ನೀವು ಒಂದು 10,000 ನೀವು ಟಾರ್ಗೆಟ್ ಮಾಡಿದ್ದೀರಾ ಅಂತಂದರೆ, ಫಾಲೋವರ್ಸ್ ಇದ್ದಾರೆ ನಿಮ್ಮ instagram ಅಕೌಂಟಲ್ಲಿ ಅಂತಂದರೆ ನೀವು ದುಡ್ಡು ಮಾಡೋದಕ್ಕೆ ಅವತ್ತಿಂದ ಎಲಿಜಿಬಲ್ ಆಗ್ತೀರಾ, ಆಯಿತಾ? ಸೊ ಯಾವ ಥರ ದುಡ್ಡು ಮಾಡೋದು, ಸೊ ನಾನು ಇವಾಗ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ನೋಡಿ. ನೀವು 10,000 ಫಾಲೋವರ್ಸ್ ಸುಮ್ಮನೆ ಎಕ್ಸಾಂಪಲ್ ಕಂಪ್ಲೀಟ್ ಮಾಡಿದ್ದೀರಾ ಅಂತ ಅಂದ್ಕೊಳ್ಳಿ. ಆವಾಗ ಏನಾಗುತ್ತೆ ಅಂತಂದರೆ ನಿಮ್ಮ ಒಂದು ಅಕೌಂಟ್ಗೆ ಒಂದು ವ್ಯಾಲ್ಯೂ ಅಂತ ಕ್ರಿಯೇಟ್ ಆಗುತ್ತೆ ನೋಡಿ. ಆವಾಗ ಕೆಲವೊಂದಷ್ಟು ಬ್ರ್ಯಾಂಡ್ಸ್ಗಳು ನಿಮಗೋಸ್ಕರ ಅಂತ ತಡ್ಕಾಡ್ತಾ ಇರ್ತಾರೆ. ಈಗ ಎಕ್ಸಾಂಪಲ್ ಇವಾಗ ನಿಮ್ಮ ಒಂದು ಅಕೌಂಟು ಯಾವುದ್ರ ರಿಲೇಟೆಡ್ ಇದೆ ಅಂತ ಫಸ್ಟ್ ಅವ್ರು ನೋಡ್ತಾರೆ. ಲೈಕ್ ಈಗ ಎಕ್ಸಾಂಪಲ್ ತುಂಬ ಅಕೌಂಟ್ಸ್ ಡಿಫ್ರೆಂಟ್ ಕ್ಯಾಟಗರೀಸ್ಗಳು ಇರುತ್ತೆ. ಲೈಕ್ ಇವಾಗ ಕೆಲವರು ಫಿಲ್ಮ್ ರಿಲೇಟೆಡ್ ವೀಡಿಯೋಸ್ಗಳು ಮಾಡ್ತಾ ಇರ್ತಾರೆ, ಲೈಕ್ ಡ್ಯಾನ್ಸ್ಗಳಾಗ್ಬೋದು, ಲಿಪ್ಸಿಂಕ್ ಆಗ್ಬೋದು, ಅಥವಾ ಈ ಥರ ಅಲ್ವಾ? ಸೊ ಇನ್ನು ಕೆಲವರು ಓನಾಗಿ ಏನೋ ವ್ಲಾಗ್ಸ್ಗಳೇನೋ ಮಾಡ್ತಾ ಇರ್ತಾರೆ, ಇನ್ನು ಕೆಲವರು ಏನೋ ಗೇಮಿಂಗ್ ರಿಲೇಟೆಡ್ ಏನೋ ವೀಡಿಯೋಸ್ಗಳು ಹಾಕ್ತಾ ಇರ್ತಾರೆ. ಈ ಥರ ಹಲವಾರು ಥರ ಕ್ಯಾಟಗರೀಸ್ಗಳಿದೆ, ನೀವೇ ನೋಡ್ತಾ ಇರ್ತೀರಾ. ಕೆಲವರು ಫುಡ್ ರಿಲೇಟೆಡ್ ಮಾಡ್ತಾ ಇರ್ತಾರೆ, ಅಫ್ಕೋರ್ಸ್ ಎಸ್, ಈ ಥರ. ಸೊ ನೀವು ನೋಡ್ಬೋದು ಅಲ್ವಾ, ವೆರೈಟಿ ಕ್ಯಾಟಗರೀಸ್ಗಳು ಕೆಲವರು instagram ರೀಲ್ಸ್ ಮಾಡ್ತಾ ಇರ್ತಾರೆ. ಇವ್ರುಗಳನ್ನ ಫಸ್ಟು ಚೆಕ್ಔಟ್ ಮಾಡ್ತಾರೆ, ಆಯಿತಾ? ಬ್ರ್ಯಾಂಡ್ಸ್ಗಳು ಲೈಕ್ ಈಗ ಎಕ್ಸಾಂಪಲ್ ಈಗ ಫುಡ್ ರಿಲೇಟೆಡ್ ನೀವು ವೀಡಿಯೋಸ್ ಮಾಡ್ತಾ ಇರ್ತೀರಾ. ಈಗ ಯಾವುದೋ ಒಂದು ಹೋಟ್ಲಿಗೆ ಹೋಗ್ತೀರಾ, ಯಾವ ಥರ ಇದೆ ಫುಡ್ ಅಂತ ಹೇಳ್ತೀರಾ, ಚೆನ್ನಾಗಿದೆ, ಸೊ ಚೆನ್ನಾಗಿಲ್ಲ ಇಲ್ಲಿ ಬಂದು ಟೇಸ್ಟ್ ಮಾಡಿ ಅಂತ ಹೇಳ್ತಾ ಇರ್ತೀರ. ಸೊ ಆ ಒಂದು ರಿಲೇಟೆಡ್ ಆಗಿರೋರು ಏನು ಮಾಡ್ತಾರೆ ಅಂತಂದರೆ, ಈಗ ಯಾರೋ ಒಬ್ಬರು ಹೋಟ್ಲ್ ಇಟ್ಕೊಂಡಿರ್ತಾರೆ, ಆಯಿತಾ? ಸೊ ಒಂದು ಒಳ್ಳೆ ಹೋಟೆಲ್ ಇಟ್ಟಿರ್ತಾರೆ. ಸೊ ಅವರು ನಿಮ್ಮನ್ನು ಇನ್ವೈಟ್ ಮಾಡ್ತಾರೆ, ಅವ್ರ ಅಂಗಡಿಗೆ ಇನ್ವೈಟ್ ಮಾಡ್ತಾರೆ, ಆಯಿತಾ? ಸೊ ನೀವು ಏನು ಮಾಡಬೇಕು, ಸೊ ಅವರು ನಿಮ್ಮನ್ನ ಯಾವ ಥರ ಕಾಂಟ್ಯಾಕ್ಟ್ ಮಾಡ್ತಾರೆ ಅನ್ನೋದು ಕೂಡ ಹೇಳ್ಬಿಡ್ತೀನಿ. ಒಂದು ಟೆಕ್ಸ್ಟ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ತಾರೆ, ಆಯಿತಾ? ನಿಮಗೆ instagram ಲ್ಲಿ ಮೆಸೇಜ್ ಬಾಕ್ಸ್ ಇರುತ್ತಲ್ಲ, ಅದ್ರ ಮುಖಾಂತರ ಅವ್ರು ನಿಮಗೆ ಟೆಕ್ಸ್ಟ್ ಮಾಡ್ತಾರೆ. ಸೊ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ, ನಿಮ್ಮ ಫೋನ್ ನಂಬರ್ ಇಸ್ಕೊಂಡು ಸೊ ಎಲ್ಲ ಡೀಲ್ ಮಾಡ್ಕೊಳ್ತಾರೆ. ಇನ್ನು ಕೆಲವರು ಮೇಲ್ ಮಾಡ್ತಾರೆ. ಸೊ ನೀವು ಮೇಲೆಲ್ಲ ಆ್ಯಡ್ ಮಾಡ್ಕೊಂಡಿರ್ತೀರ ನಿಮ್ಮ instagram ಅಕೌಂಟಲ್ಲಿ ಬಿಸ್ನೆಸ್ ಎನ್ಕ್ವೈರಿ ಅಂತ, ಅಲ್ಲಿ ಕಾಂಟ್ಯಾಕ್ಟ್ ಮಾಡು. ಒಟ್ಟಿನಲ್ಲಿ ಈ ಥರ ಕಾಂಟ್ಯಾಕ್ಟ್ ಮಾಡ್ತಾರೆ, ಟೆಕ್ಸ್ಟ್ ಅಥವಾ ಇಮೇಲ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ. ಸೊ ನಿಮಗೆ ಅವರು ಇನ್ವೈಟ್ ಮಾಡ್ತಾರೆ, ಲೈಕ್ ನಮ್ದು ಈ ಥರ ಹೋಟೆಲ್ ಇದೆ, ಸೊ ಬನ್ನಿ ವೀಡಿಯೋ ಮಾಡಿ, ಸೊ ನಿಮ್ದು ಏನು ಅಮೌಂಟ್ ಏನಿದೆ ಅದನ್ನು ನಾವು ಕೊಡ್ತೀವಿ ಅಂತ. ಲೈಕ್ ಈಗ ಎಕ್ಸಾಂಪಲ್ ಯಾವ ಥರ ಅಮೌಂಟು, ಈಗ ನೋಡಿ instagram ಲ್ಲಿ ಹೋಗೋದು ರೀಲ್ಸಿಂದ ಅಮೌಂಟು, ಆಯಿತಾ? ರೀಲ್ಸ್ ಮಾಡಿದ್ರೆ ನಿಮ್ಗೆ ದುಡ್ಡು ಬರುತ್ತೆ ಅಂತಂದರೆ, ಈಗ ಅವ್ರೇನು ಕೇಳ್ತಾರೆ ಅಂತಂದರೆ ನಿಮ್ಮನ್ನು ಆಲ್ಮೋಸ್ಟ್ ಅಲ್ಲಿ ರೀಲ್ಸ್ ಮಾಡೋದಕ್ಕೆ ಕೇಳೋದು. ಒಂದು ರೀಲ್ ಮಾಡೋದಕ್ಕೆ ನೀವು ಎಷ್ಟು ತಗೋತೀರಾ ಅಂತ ಕೇಳ್ತಾರೆ ಒಂದು ವೀಡಿಯೋ, ಆಯಿತಾ? ಒಂದು ರೀಲ್ ಅಂತಂದರೆ ಒಂದು 60 ಸೆಕೆಂಡ್ 90 ಸೆಕೆಂಡ್ ಮ್ಯಾಕ್ಸಿಮಮ್. ಸೊ ಎಷ್ಟು ಅಮೌಂಟ್ ಇರುತ್ತೆ ನಿಮ್ಮದು ಕೇಳ್ತಾರೆ. ಸೊ ನೀವು ಎಷ್ಟು ಹೇಳ್ತೀರಾ ಅಷ್ಟು ಅವರು ಕೊಡೋಕ್ಕಾಗುತ್ತಾ ಇಲ್ವಾ ಅಂತ ಡಿಸೈಡ್ ಮಾಡಿ ಸೊ ಒಂದು ಅಮೌಂಟ್ ಫಿಕ್ಸ್ ಮಾಡ್ತಾರೆ. ಈಗ ಎಕ್ಸಾಂಪಲ್ ಒಂದು 5000 ಅಂತ ಅಂದ್ಕೊಳ್ಳಿ ಒಂದು ರೀಲ್ಗೆ. ಸೊ 5000 ಓಕೆ ಆಯಿತು ಅಂತಂದರೆ 5000 ಅವರು ನೀವು ಅಲ್ಲಿ ವೀಡಿಯೋ ಎಲ್ಲ ಮಾಡಿ ಸೊ ದುಡ್ಡನ್ನು ಇಸ್ಕೊಂಡು ಸೊ ಅದಾದಮೇಲೆ ವೀಡಿಯೋನ ಪಬ್ಲಿಷ್ ಮಾಡ್ಬೋದು, ಅಥವಾ ಪಬ್ಲಿಷ್ ಮಾಡಿದ್ಮೇಲೆ ಅವರು ನಿಮ್ಗೆ ಪೇಮೆಂಟ್ ಮಾಡ್ಬೋದು. ಈ ಥರ ಪ್ರೋಸೆಸ್ ಇರುತ್ತೆ, ಆಯಿತಾ? ಇದು ಕತೆ, ಆಯಿತಾ? ಇದೇ ಥರ ಈ ಥರ ಫಿಲಮ್ದು ಬ್ಲಾಗ್ಸು ಇದ್ರ ರಿಲೇಟೆಡ್ ಆಗು ಸಿಗ್ತವೆ ನಿಮಗೆ. ಅಂದರೆ ಫಿಲಮ್ದು ರಿಲೇಟೆಡ್ ಅಂತಂದರೆ ಹೆಂಗೆ ಅಂತಂದರೆ, ಈಗ ಅವ್ರದ್ದು ಸಿನಿಮಾ ರಿಲೀಸ್ ಆಗಿರುತ್ತೆ, ಸಾಂಗ್ ಇರುತ್ತೆ, ಆ ಸಾಂಗ್ಗೆ ನೀವು ಒಂದು ವೀಡಿಯೋ ಮಾಡಿ ಅಂತ ಹೇಳ್ತಾರೆ. ಸೊ ಈ ಥರ ಕೆಲವರು ಪ್ರೈಸ್ money ಇಟ್ಟಿರ್ತಾರೆ, ಇಷ್ಟು ಸಾಂಗ್ ಒಂದಷ್ಟು ಸಾಂಗ್ಸ್ಗಳು ಅವ್ರು ರಿಲೀಸ್ ಆಗ್ತಿದ್ದಂಗೆ ಆ ಸಾಂಗ್ಸ್ಗಳು ಇದಕ್ಕೆ ನೀವು ಇದು ಮಾಡಿ ಅಂತ ಹೇಳ್ತಾರೆ. ಸೊ ನೀವು ಅಲ್ಲಿ ಮಾಡ್ತೀರಾ, ಅದರಲ್ಲಿ ಯಾರಿಗೆ ಬೆಸ್ಟ್ ಇರುತ್ತೆ ಅವ್ರಿಗೆ ಒಂದು ಅಮೌಂಟ್ ಅಂತ ಫಿಕ್ಸ್ ಮಾಡಿರ್ತಾರೆ, ಆ ಥರ ಅಮೌಂಟು ಕೂಡ ಕೊಡ್ತಾರೆ. ಇನ್ನು ಕೆಲವ್ರಿಗೆ ಸೊ ಏನೋ ಒಂದು ಈವೆಂಟ್ಸ್ಗಳಿಗೆ ಅಟೆಂಡ್ ಮಾಡೋದಕ್ಕೆ ಏನೇನೋ ಒಂದು ಬೆನಿಫಿಟ್ಸ್ಗಳು ಅವರವರು ಮಾಡ್ತಾರೆ, ನಿಮಗೆ ಅದು ನಿಮ್ಗೆ ಗೊತ್ತಿರುತ್ತೆ, ನೀವು ನೋಡಿರ್ತೀರ. ಇದಿಷ್ಟು ಕತೆ, ಆಯಿತಾ? ಹಾಗಾದರೆ ಬ್ರೋ, ಈಗ ನಮಗೆ ಬ್ರ್ಯಾಂಡ್ಸ್ಗಳು ಕನೆಕ್ಟ್ ಮಾಡಿ ನಮಗೆ ದುಡ್ಡು ಕೊಡ್ತಾರೆ, ಹಾಗಾದರೆ ನಮ್ಗೆ instagram ಲ್ಲಿ ರೀಲ್ ಮಾಡಿದ್ರೆ ದುಡ್ಡು ಬರಲ್ವಾ? instagram ಅವ್ರು ಏನು ಕೊಡಲ್ವಾ? ಈಗ ಯೂಟ್ಯೂಬಲ್ಲಿ ವೀಡಿಯೋಸ್ಗಳು ಮಾಡಿದ್ರೆ ಅಡ್ವರ್ಟೈಸ್ಮೆಂಟ್ಸ್ ಬರುತ್ತೆ, ಅದರಿಂದ ದುಡ್ಡು ಬರುತ್ತೆ, ಆ ಥರ ಏನೂ ಇಲ್ವಾ instagram ಲ್ಲಿ ಅಂತ ನೀವು ನನ್ನ ಕೇಳಿದ್ರೆ, ಸೊ ಸದ್ಯಕ್ಕೆ ಅಟ್ ಪ್ರೆಸೆಂಟ್, ಆಯಿತಾ? ಸೊ ನೀವು ನನ್ನ ಕೇಳಿದ್ರೆ ಬೋನಸಸ್ ಅಂತ ಇತ್ತು, ಆಯಿತಾ? ಅಂದರೆ ಬೋನಸಸ್ ಅಂತ ಕೊಡ್ತೀವಿ ಅಂತ ಹೇಳಿದರು instagram ಅವರು, ಬಟ್ ಅದಿನ್ನೂ ಬಂದಿಲ್ಲ instagram ಗೆ. ಸೊ ಹಾಗಾಗಿ ನೀವು instagram ಲ್ಲಿ ರೀಲ್ ಮಾಡೋದ್ರಿಂದ ನಿಮ್ಗೆ ಯಾವುದೇ ಥರ ದುಡ್ಡು ಬರೋದಿಲ್ಲ. ಓಕೆ, ಇದು ಕತೆ. instagram ಲ್ಲಿ ರೀಲ್ಸ್ ಮಾಡೋದ್ರಿಂದ ನಿಮಗೆ ದುಡ್ಡು ಬರಲ್ಲ, ಆದರೆ ನೀವು ಬ್ರ್ಯಾಂಡ್ಸ್ಗಳಿಂದ ನೀವು ದುಡ್ಡನ್ನು ಮಾಡ್ಬೋದು. ನಾನು ಆವಾಗಲೇ ಹೇಳಿದ್ನಲ್ಲ, ಸೊ ಈ ಥರ ವೀಡಿಯೋಸ್ಗಳು ಅವ್ರು ನಿಮಗೆ ಪ್ರಮೋಟ್ ಮಾಡೋಕ್ಕೆ ಹೇಳ್ತಾರೆ, ಅದರಿಂದ ನೀವು ದುಡ್ಡನ್ನು ಮಾಡ್ಬೋದು. ಅನ್ಲಿಮಿಟೆಡ್, ಎಷ್ಟು ಜನನಾದರೂ ಬರ್ಬೋದು ತಿಂಗಳಿಗೆ ಅಥವಾ 2 ತಿಂಗಳಿಗೆ 3 ತಿಂಗಳಿಗೆ, ಈ ಥರ ನೀವು ದುಡ್ಡು ಮಾಡ್ಬೋದು, ಆಯಿತಾ?
ಹಾಗಾದರೆ instagram ಲ್ಲಿ ನಾವು ಇನ್ನು ಯಾವುದಕ್ಕೂ ಇನ್ನು instagram ಇಂದ ನಾವು ಬೇರೆ ಇನ್ನು ಯಾವ ಥರನೂ ದುಡ್ಡು ಮಾಡೋಕ್ಕಾಗಲ್ವ ಅಂತಂದರೆ ಇಲ್ಲ, ದುಡ್ಡು ಮಾಡ್ಬೋದು. ಇವಾಗ ನಾನು ನಿಮಗೆ ಹಾಗಾದರೆ ಯಾವ ಥರ ದುಡ್ಡು ಮಾಡ್ಬೋದು instagram ಲ್ಲಿ ಅನ್ನುವಂಥ ಒಂದು ಆಪ್ಷನ್ಸ್ಗಳನ್ನ ಇವಾಗ ನನ್ನ ಒಂದು instagram ಅಕೌಂಟಲ್ಲಿ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಓಕೆ, ಸೊ ಇವಾಗ ನಾನು ನನ್ನ ಫೋನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನಾನು ನಿಮಗೆ ತೋರಿಸೋದಕ್ಕೆ ಒಂದು ಇದನ್ನು ಕೂಡ ಐಪ್ಯಾಡ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನಾನು ನಿಮಗೆ ಏನು ಮಾಡ್ತೀನಿ ಅಂತಂದರೆ ಎಲ್ಲನೂ ಕೂಡ ತೋರಿಸ್ತೀನಿ. instagram ಲ್ಲಿ ನೀವು ಇದು ಬಿಟ್ಟು ಬೇರೆ ಥರ ಯಾವ ಥರ ದುಡ್ಡು ಮಾಡ್ಬೋದು ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಸೊ ನಿಮ್ಮೊಂದು instagram ಅಕೌಂಟ್ ಓಪನ್ ಮಾಡ್ಕೊಳ್ಳಿ. ಸೊ ಇದಕ್ಕೆ ನಿಮ್ಮೊಂದು instagram ಅಕೌಂಟ್ನ ನೀವು ಬಿಸ್ನೆಸ್ ಅಕೌಂಟಾಗಿ ನೀವು ಮಾಡ್ಕೋಬೇಕಾಗುತ್ತೆ, ಆಯಿತಾ? ಸೊ ಅದನ್ನು ಮಾಡಿದ್ರೆ ಮಾತ್ರ ನಿಮಗೆ ಆ ಒಂದು monetization ಅನ್ನುವಂಥ ಆಪ್ಷನ್ ಸಿಗೋದು. ಸೊ ಅದನ್ನು ಮಾಡೋದು ಹೇಗೆ ಅಂತ ನಾನು ವೀಡಿಯೋ ಮಾಡಿದ್ದೀನಿ. ಆ ಒಂದು ವೀಡಿಯೋನ ಐ ಕಾರ್ಡಲ್ಲಿ ಹಾಕಿರ್ತೀನಿ. ಅಥವಾ ನೀವು ನನ್ನ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದ್ರಲ್ಲಿ ಪ್ಲೇ ಲಿಸ್ಟ್ ಕ್ರಿಯೇಟ್ ಮಾಡಿದ್ದೀನಿ, instagram ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಅಂತ. ಅದರಲ್ಲಿ ವೀಡಿಯೋ ಇದೆ, ಆಯಿತಾ? ಸೊ ನೀವು ತೆಗೆದು ನೋಡ್ಬೋದು, ಅದರಲ್ಲಿ ನಿಮಗೆ ಸಿಗುತ್ತೆ. ಸೊ ಅದನ್ನು ನೋಡಿಕೊಂಡು ನಿಮ್ಮ instagram ಅಕೌಂಟ್ನ ಬಿಸ್ನೆಸ್ ಅಕೌಂಟಾಗಿ ಮಾಡ್ಕೊಳ್ತು ಅಂತಂದರೆ, ಸೊ ಪ್ರೊಫೆಷನಲ್ ಅಕೌಂಟಾಗಿ ಮಾಡ್ಕೊಳ್ತು ಅಂತಂದರೆ ನಿಮಗೆ ಆ ಒಂದು ಆಪ್ಷನ್ ಸಿಗುತ್ತೆ. ಸೊ ಈಗ ನೀವೇನು ಮಾಡಿ ಅಂತಂದರೆ ನಿಮ್ಮ ಒಂದು instagram ಅಕೌಂಟ್ ಓಪನ್ ಮಾಡಿಕೊಂಡು ಇಲ್ಲಿ 3 ಡಾಟೆಡ್ ಲೈನ್ ಇದೆ ನೋಡಿ, ಇಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ನ ಮಾಡಿ ಇಲ್ಲಿ ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ಅಕೌಂಟ್ ಸ್ಟೇಟಸ್ ಅಂತ ಇರುತ್ತೆ. ಸೊ ಈ ಅಕೌಂಟ್ ಸ್ಟೇಟಸ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನಿಮಗೆ ದುಡ್ಡು ಮಾಡಬೇಕು ಅಂತಂದರೆ ಇಲ್ಲಿ monetization ಅಂತ ಆಪ್ಷನ್ ಇರಬೇಕು, ಆಯಿತಾ? ಇಲ್ಲಿ ನನಗಿದೆ ಆಪ್ಷನ್ ಇವಾಗ monetization ಅಂತ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಸೊ ನಿಮಗೆ ಈ ಥರ ಆಪ್ಷನ್ಸ್ ಬರುತ್ತೆ, ಬ್ರ್ಯಾಂಡೆಡ್ ಕಂಟೆಂಟು, subscription ನು, gifts ಅಂತ. ಸೊ ಇದನ್ನು ನೀವು ಎನೇಬಲ್ ಮಾಡ್ಕೋಬೇಕು, ಇದರಿಂದ ನೀವು ದುಡ್ಡು ಮಾಡ್ಬೋದು, ಆಯಿತಾ? ಈಗ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ಬ್ರ್ಯಾಂಡೆಡ್ ಕಂಟೆಂಟು, ಈಗ ನನ್ನ ಅಕೌಂಟಲ್ಲಿ ಬ್ರ್ಯಾಂಡೆಡ್ ಕಂಟೆಂಟ್ ಎನೇಬಲ್ ಇದೆ. ಸೊ ಬ್ರ್ಯಾಂಡೆಡ್ ಕಂಟೆಂಟ್ ಏನಿದು, ಬ್ರ್ಯಾಂಡೆಡ್ ಕಂಟೆಂಟು ಚೆಕ್ಔಟ್ ಮಾಡೋಣ, ಆಯಿತಾ? Branded content. So branded content ಅಂದರೆ ಸಿಂಪಲ್, ನಾನು ಸ್ಟಾರ್ಟಿಂಗಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ನಲ್ಲ. ಸೊ ಯಾವುದೋ ಒಂದು ಬ್ರ್ಯಾಂಡ್ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ, ಅವರು ನಿಮಗೆ ಇದು ಒಂದು ಪೋಸ್ಟ್ ಮಾಡಿ ಅಂತ ಹೇಳ್ತಾರೆ, ಅವರು ನಿಮಗೆ ದುಡ್ಡು ಕೊಡ್ತಾರೆ. ಸೊ ಅದರಿಂದ ನೀವು ದುಡ್ಡು ಮಾಡ್ಬೋದು, ಅದೇ ಬ್ರ್ಯಾಂಡೆಡ್ ಕಂಟೆಂಟು ಅಫ್ಕೋರ್ಸ್, ಆಯಿತಾ? ಸೊ ಜಸ್ಟ್ ನೀವು ಅವ್ರನ್ನ ಟ್ಯಾಗ್ ಮಾಡ್ಬೋದು instagram ಲ್ಲಿ, ನಿಮ್ಗೆ ಯಾರು ಪ್ರಮೋಷನ್ ಮಾಡಿಸಿರ್ತಾರೆ ಅವ್ರನ್ನ ಟ್ಯಾಗ್ ಮಾಡ್ಬೋದು, ಅದೇ ಬ್ರ್ಯಾಂಡೆಡ್ ಕಂಟೆಂಟು. ಅದನ್ನು ನಾನು ನಿಮಗೆ ಸ್ಟಾರ್ಟಿಂಗ್ ಸ್ಟೆಪ್ 1ಲ್ಲೇ ಎಕ್ಸ್ಪ್ಲೇನ್ ಮಾಡಿದೆ, ನೀವು ಲೈಕ್ ಹೋಗಿ ವೀಡಿಯೋಸ್ ಎಲ್ಲ ಮಾಡ್ಕೊಂಬರ್ತಿಲ್ಲ ಅದೇ. ಸೊ ಈ ಥರ ಅಂದರೆ ಈ ಬ್ರ್ಯಾಂಡೆಡ್ ಕಂಟೆಂಟಲ್ಲಿ ನೀವು ಅಲ್ಲೋಗೇ ಮಾಡ್ಕೊಬರ್ಬೇಕು ಅಂತೇನಿಲ್ಲ, ಕೆಲವರು ಪೋಸ್ಟ್ ಹಾಕಿದ್ರೆ ಸಾಕು, ಅಥವಾ ನಿಮ್ಮ ಮನೇಲೇ ಕೂತ್ಕೊಂಡು ವೀಡಿಯೋ ಮಾಡಿ ಹಾಕಿದ್ರು ಕೂಡ ಸಾಕು, ಆ ಥರನೂ ಕೂಡ ಇರುತ್ತೆ. ಈಗ ಯಾವುದೋ ಆ್ಯಪ್ಸ್ಗಳಿರುತ್ತೆ, ಅದಕ್ಕೆ ನೀವೇನು ಅಲ್ಲೆಲ್ಲ ಹೋಗ್ಬೇಕಾ? ಇಲ್ಲ, ನಿಮ್ಮ ಮೊಬೈಲಲ್ಲೇ ಇರುತ್ತೆ, ಇನ್ಸ್ಟಾ ಮಾಡಿ ತೋರಿಸ್ಬಿಟ್ಟು ಇದು ಮಾಡ್ಕೊಂಡು earn ಮಾಡ್ಬೋದು. ಅದು ಬ್ರ್ಯಾಂಡೆಡ್ ಕಂಟೆಂಟಿಂದ ನೀವು ದುಡ್ಡು ಮಾಡ್ಬೋದು. ಇನ್ನು ಎರಡನೇದು, ಇದ್ರ ಬಗ್ಗೆ ನಾನು ಮಾತಾಡಿಲ್ಲ, ಇವಾಗಿಂದ ಮಾತಾಡ್ತಾ ಇದ್ದೀನಿ. ಸೊ ಹಾಗಾಗಿ ಇಂಪಾರ್ಟೆಂಟ್ ನೋಡ್ಕೊಳ್ಳಿ. subscription ಏನಿದು? subscription instagram ಲ್ಲಿ subscription ಅಂತ ಒಂದು ಆಪ್ಷನ್ ಬಂತು, ಇದರಿಂದ ನೀವು ದುಡ್ಡು ಮಾಡ್ಬೋದು. ಹೇಗೆ ಅಂತಂದರೆ, ಈಗ ನಾನು instagram ಅಕೌಂಟ್ ನೀವು ಓಪನ್ ಮಾಡಿದ್ರೆ, ಸೊ ನಾನು ಓಪನ್ ಮಾಡ್ತೀನಿ, ಆವಾಗ ನಿಮ್ಗೆ ಗೊತ್ತಾಗುತ್ತೆ ನೋಡಿ. ನೀವು ನನ್ನ ಫಾಲೋ ಮಾಡ್ಬೋದು ಫ್ರೀಯಾಗಿ, ಬಟ್ ಇಲ್ಲಿ ಒಂದು ಸಬ್ಸ್ಕ್ರೈಬ್ ಆಪ್ಷನ್ನು ಕೂಡ ನಿಮಗೆ ಬರುತ್ತೆ. ಆ ಸಬ್ಸ್ಕ್ರೈಬ್ ಆಪ್ಷನ್ನೇ ಇದು. ಈಗ ನಾನು ಇಲ್ಲಿ ಓಪನ್ ಮಾಡ್ಕೊಂಡಿದ್ದೀನಿ ನೋಡಿ, ಇದನ್ನು ಎಲ್ಲರೂ ಕೂಡ ನೋಡೋಕ್ಕಾಗಲ್ಲ, ಆಯಿತಾ? ಇದು ಸಬ್ಸ್ಕ್ರೈಬರ್ಸ್ಗಳಿಗೆ ಮಾತ್ರ. ಅಂದರೆ ಸಬ್ಸ್ಕ್ರೈಬ್ ಅಂತಂದರೆ ಈಗ ಒಂದು ಅಮೌಂಟ್ ಇಟ್ಟಿರ್ತೀವಿ, ಈಗ ಒಂದು ತಿಂಗಳಿಗೆ ಒಂದು 99 ರುಪೀಸು. ಆ 99 ರುಪೀಸ್ ಕೊಡ್ತು ಅಂತಂದರೆ ಸಬ್ಸ್ಕ್ರೈಬರ್ಸ್ಗಳು ಈ ಒಂದು ಫೋಟೋಸ್ಗಳನ್ನ ಆಕ್ಸೆಸ್ ಮಾಡ್ಬೋದು, ಆಯಿತಾ? ಇಲ್ಲಿ ನಾನು ಹಾಕಿದ್ದೀನಿ ನೋಡಿ, ಇದೆಲ್ಲ ಸಬ್ಸ್ಕ್ರೈಬರ್ಸ್ಗೆ ಎಕ್ಸ್ಕ್ಲೂಸಿವ್ ಆಗಿ ಹಾಕಿರೋದು. ಇದನ್ನು ನಾರ್ಮಲಾಗಿ ಫಾಲೋ ಮಾಡ್ತಾರೋ ನೋಡೋಕ್ಕೆ ಚಾನ್ಸ್ ಇಲ್ಲ, ನೋಡೋಕ್ಕಾಗೋದೇ ಇಲ್ಲ, ಇದು ಆಪ್ಷನ್ನೇ ಬರಲ್ಲ ಅವ್ರಿಗೆ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ಈ ಥರ ಒಂದು ಸೀಕ್ರೆಟ್ ಆಗಿರುವಂಥ ಒಂದು ಫೋಟೋಸ್ಗಳು ಅವ್ರಿಗೋಸ್ಕರ ಹಾಕಿರ್ತೀವಲ್ಲ, ಅದನ್ನು ಅವರು ಇಲ್ಲಿ ನೋಡ್ಬೋದು, ಆಯಿತಾ? ಸೊ ಸೀಕ್ರೆಟಾಗಿ ಒಂದು ಕ್ಲಿಪ್ಸ್ಗಳಾಗ್ಬೋದು. ಸೀಕ್ರೆಟ್ ಅಂತಂದರೆ ಏನೇನೋ ಅನ್ಕೋಬೇಡಿ, ಲೈಕ್ ಬಿಹೈಂಡ್ the scenes ಹೆಂಗೆ ನಾವು ಮಾಡ್ತಾ ಇರ್ತೀವಿ, ಏನು ಕತೆ ಅದು ಇದು ಅನ್ನೋದನ್ನ. ಸೊ ಇಲ್ಲಿ ಜಸ್ಟ್ ನಾವು ಪೋಸ್ಟ್ ಮಾಡಿರ್ತೀವಿ, ಆಯಿತಾ? ಸೊ ಇದನ್ನು ಸಬ್ಸ್ಕ್ರೈಬರ್ಸ್ ಮಾತ್ರ ನೋಡ್ಬೋದು. ಇದರಿಂದ ನೀವು ದುಡ್ಡು ಮಾಡ್ಬೋದು. subscription ನಿಮ್ಮ ಒಂದು ಅಕೌಂಟಲ್ಲಿ ಎನೇಬಲ್ ಮಾಡಿಕೊಂಡು ನೀವು ದುಡ್ಡನ್ನು ಮಾಡ್ಬೋದು. subscription ಆಪ್ಷನ್ನ ನೀವು ಎನೇಬಲ್ ಮಾಡೋದು ಹೇಗೆ ಅಂತ ನಾನು ವೀಡಿಯೋ ಮಾಡಿದ್ದೀನಿ, ಆಯಿತಾ? ಆ ಒಂದು ವೀಡಿಯೋ I ಕಾರ್ಡಲ್ಲಿ ಹಾಕ್ತೀನಿ, ಜೊತೆಗೆ ವೀಡಿಯೋ ಮುಗಿಬೇಕಾದ್ರೆ ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ. ನಿಮ್ಮ ಅಕೌಂಟಲ್ಲಿ ನೀವು ಎನೇಬಲ್ ಮಾಡ್ಕೊಂಡಿಲ್ಲ ಅಂತಂದರೆ ಹೋಗಿ ಎನೇಬಲ್ ಮಾಡ್ಕೊಳ್ಳಿ. ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಎಲ್ಲನೂ ಕೂಡ ಯಾವ ಥರ ಎನೇಬಲ್ ಮಾಡೋದು ಅಂತ ತೋರಿಸಿದ್ದೀನಿ ಅದರಲ್ಲಿ, ಆಯಿತಾ? ಇದು ಕತೆ, subscription ಕತೆ, ಆಯಿತಾ? ಇದರಿಂದ ನೀವು ದುಡ್ಡು ಮಾಡ್ಬೋದು. ಈಗ ಒಂದಷ್ಟು ಜನ ಮೆಂಬರ್ಶಿಪ್ ತೊಗೊಂಡ್ರು, ಒಂದು ತಿಂಗಳಿಗೆ ಒಂದು 3 ಜನ ತಗೊಳ್ತು ಅಂತಂದರೆ 300 ರೂಪಾಯಿ ಆಯಿತು, 300 ರುಪೀಸ್ ಆಯಿತು ಅಲ್ಲ. ಸೊ ಇದಕ್ಕೆ ನೀವು earn ಮಾಡ್ದಂಗೆ ಆಯಿತು ಅಲ್ವಾ instagram ಇಂದ. ಸೊ ಈ ಥರ ನೀವು ದುಡ್ಡನ್ನು ಮಾಡ್ಬೋದು. 300 ರುಪೀಸ್ ಲೈಕ್ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ಆಯಿತಾ? ನೀವು ಏನಾದ್ರು ಒಂದು ತಿಂಗ್ಳಿಗೆ 300 ರೂಪಾಯಿ ಇಟ್ಟಿದ್ರೆ 3 ಜನ ಇನ್ಸ್ಟಾಲ್ ಮಾಡಿಕೊಂಡ್ರೆ 600 900 ರೂಪಾಯಿ ಆಗಿಬಿಡುತ್ತೆ. ಸೊ ಈ ಥರ ನೀವು ಇದರಿಂದ earn ಮಾಡ್ಬೋದು. ಎರಡನೇ ಆಪ್ಷನ್ನು. ಇನ್ನೊಂದು ಮೂರನೇ ಆಪ್ಷನ್ನು ಮತ್ತೆ ಓಪನ್ ಮಾಡೋಣ, ಅದನ್ನೇ ನಾನು ನಿಮಗೆ ಅವಾಗ ನೀಟಾಗಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಮೂರನೇ ಆಪ್ಷನ್ ನೀವು ಯಾವ ಥರ earn ಮಾಡ್ಬೋದು ಅಂತಂದರೆ gifts, ಆಯಿತಾ? gifts ಅಂತ. ಸೊ ಈಗ ನೀವು ರೀಲ್ನ ನೋಡಬೇಕಾದ್ರೆ, ನಾನು ರೀಲ್ ನೋಡಬೇಕಾದ್ರೆ ಅಲ್ಲಿ ಸೆಂಡ್ ಗಿಫ್ಟ್ ಅಂತ ಆಪ್ಷನ್ ಬರುತ್ತೆ. ಸೊ ಅದರಿಂದ ನೀವು ದುಡ್ಡನ್ನು ನೀವು ನನಗೆ ಕಳಿಸ್ಬೋದು. ಈಗ gifts ನನಗೆ ಕೆಲವರು ಕಳಿಸಿರ್ತಾರೆ, ನಾನು ತೋರಿಸ್ತೀನಿ ನಾನು ನಿಮಗೆ ಯಾವ ಥರ ಬಂದಿರುತ್ತೆ ಅಂತ. ನೋಡಿ, ಇಲ್ಲಿ ಓಪನ್ ಮಾಡಿಕೊಂಡ್ರೆ ಇಲ್ಲಿ ಇರುತ್ತೆ. ಇಲ್ಲಪ್ಪ ಅದು subscription, ಓಕೆ, subscription ಇದೆ, where is gifts, okay, branded content. So ಇಲ್ಲೆಲ್ಲೋ ಸಿ ಆಲ್ ಕೊಡ್ತೀನಿ, ಒಂದು ಸೆಕೆಂಡ್ ಇರಿ. ಇಲ್ಲಿ ಗಿಫ್ಟ್ ಅಂತ ಒಂದು ಆಪ್ಷನ್ ಇರುತ್ತೆ ನಮಗೆ. ಇಲ್ಲಿದೆ ನೋಡಿ, gifts ಅಂತ ಇದೆ. ಸೊ ಇಲ್ಲಿ ನೀವು ನೋಡ್ಬೋದು approximate earnings, so $0.17 earn ಆಗಿದೆ, ಯಾರೋ ಕಳಿಸಿದ್ದಾರೆ, ಆಯಿತಾ? ಹಾಗಾಗಿ ನನಗೆ ಅರ್ನಿಂಗ್ಸ್ ಆಗಿದೆ. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡ್ತು ಅಂತಂದರೆ ಯಾವ ವೀಡಿಯೋಗೆ ಎಷ್ಟು ಅಮೌಂಟ್ ಕಳಿಸಿದ್ದಾರೆ ಅನ್ನೋದು ನೀವು ಇಲ್ಲಿ ನೋಡ್ಬೋದು. ಸೊ ಕೆಲವರು ರೀಲ್ ನೋಡಬೇಕಾದ್ರೆ ಅಮೌಂಟ್ನ ಸೆಂಡ್ ಮಾಡಿದ್ದಾರೆ, ಗಿಫ್ಟ್ ಅನ್ನುವಂಥ ಒಂದು ಆಪ್ಷನ್ ಬರುತ್ತೆ, ಅಲ್ಲಿ ಅವರು ಕಳಿಸ್ಬೋದು ಅಮೌಂಟ್ನ, ಆಯಿತಾ? ಸೊ ನೀವು ಇಲ್ಲಿ ನೋಡ್ಬೋದು, ಈ ಒಂದು ರೀಲ್ಗೆ ಕಳಿಸಿದ್ದಾರೆ, ಸೆಂಡ್ ಮಾಡಿದ್ದಾರೆ ನನಗೆ ಗಿಫ್ಟನ್ನು, ಆಯಿತಾ? ಸೊ ಈ ಥರ ನೀವು ಇದರಿಂದ earn ಮಾಡ್ಬೋದು instagram ಲ್ಲಿ. ಇದಕ್ಕೆ ನಿಮಗೆ ಅನ್ಲಿಮಿಟೆಡ್, ಎಷ್ಟು ಜನ ಎಷ್ಟು ರೂಪಾಯಿ ಬೇಕಾದ್ರೂ ಕಳಿಸ್ಬೋದು, ಅದು ಅವ್ರವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ನಿಮ್ಮ ಫ್ಯಾನ್ಸ್ಗಳು ಎಷ್ಟು ಬೇಕಾದ್ರೂ ಕಳಿಸ್ಬೋದು, ಆಯಿತಾ? ಇದನ್ನು ನಿಮ್ಗೆ instagram ನಿಮ್ಮ ಒಂದು ಅಕೌಂಟ್ಗೆ ಹಾಕ್ತಾರೆ. ಅಕೌಂಟ್ ಎಲ್ಲ ಹೆಂಗೆ ಆ್ಯಡ್ ಮಾಡೋದು, ನಿಮ್ಮ ಅಕೌಂಟ್ಗೆ ಹೆಂಗೆ ರಿಸೀವ್ ಮಾಡ್ಕೊಳ್ಳೋದೆಲ್ಲ ವೀಡಿಯೋ ಮಾಡಿದ್ದೀನಿ ನಾನು instagram ಅಕೌಂಟಲ್ಲೇ, ಅಂದರೆ ಯೂಟ್ಯೂಬಲ್ಲೇ ವೀಡಿಯೋಸ್ಗಳಿದ್ದಾವೆ, ಚೆಕ್ಔಟ್ ಮಾಡಿ. ಸೊ ಈ ಥರ ನೀವು ದುಡ್ಡು ಮಾಡ್ಬೋದು. ಈಗ ನಾನು ನಿಮಗೆ ತೋರಿಸಿದ್ನಲ್ಲ gifts ಆಪ್ಷನ್ನು, ಸೊ ಆಮೇಲೆ subscription ಆಪ್ಷನ್ನು ಮತ್ತು ಬ್ರ್ಯಾಂಡೆಡು ಅಲ್ವಾ. ಸೊ ಈ ಮೂರು ಆಪ್ಷನ್ಸ್ಗಳಿಂದ ನೀವು ಅಟ್ ಪ್ರೆಸೆಂಟ್ ನೀವು instagram ಲ್ಲಿ ನೀವು ದುಡ್ಡನ್ನು ಮಾಡ್ಬೋದು, ಆಯಿತಾ? ಇದು ಬಿಟ್ಟು ಅಟ್ ಪ್ರೆಸೆಂಟ್ ಇನ್ಯಾವುದೂ ಕೂಡ ನೀವು ರೀಲ್ಸನ್ನು ಮಾಡಿಕೊಂಡು ಅದರಿಂದ ದುಡ್ಡು ಬರುತ್ತಂತೆ ಅದೆಲ್ಲ ಸುಳ್ಳು, ಆಯಿತಾ? ಅದು ಇನ್ನೂ ಯಾವುದೇ ಕಾರಣಕ್ಕೂ instagram ಲ್ಲಿ ಬಂದಿಲ್ಲ, ಆ ಥರ ನೀವು ಮಾಡೋಕ್ಕೂ ಆಗಲ್ಲ.
ಇದಷ್ಟೇ ಆಪ್ಷನ್ಸ್ಗಳು, ಆಯಿತಾ? ಇದು ಬಿಟ್ಟು ನಾನು ಇನ್ಯಾವುದೂ ಆಪ್ಷನ್ಸ್ ಇಲ್ಲ ನಾನು ಕಂಡಿರೋ ಮಟ್ಟಿಗೆ. ಬಟ್ ಕೆಲವ್ರಿಗೆ ಯಾವುದಾದ್ರೂ ಒಂದಷ್ಟು ಆಪ್ಷನ್ಸ್ಗಳು ಎಲಿಜಿಬಲ್ ಆಗಿದ್ರೂ ಕೂಡ ಆಗಿರ್ಬೋದು, ಅವ್ರು ಬೇರೆ ಥರನೂ ಕೂಡ ದುಡ್ಡು ಮಾಡ್ತಾ ಇರ್ಬೋದು. ನನಗೆ ಗೊತ್ತಿರೋಂಗೆ ಇಷ್ಟೇ ಆಪ್ಷನು, ಆಯಿತಾ? ಸೊ ನಿಮಗೆ ಈ ಒಂದು ವಿಡಿಯೋ ತುಂಬ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ನಾನು ಆದಷ್ಟು ನಿಮಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಇನ್ ಕೇಸ್ ಏನಾದರೂ ಗೊತ್ತಾಗಿಲ್ಲ ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆಮೇಲೆ ವೀಡಿಯೋ ಹೆಂಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೀವು ಮಾಡುವಂಥ ಒಂದೊಂದು ಕಮೆಂಟು ಕೂಡ ನನಗೆ ತುಂಬ ಮೋಟಿವೇಶನ್ ಕೊಡುತ್ತೆ. ಸೊ ಹಾಗಾಗಿ ನನಗೂ ಖುಷಿ ಕೊಡುತ್ತೆ ನೀವು ಮಾಡ್ತಾಯಿತ್ತು ಅಂತಂದರೆ, ರೆಸ್ಪಾನ್ಸ್ ಮಾಡ್ತಾಯಿತ್ತು ಅಂತಂದರೆ. ಹಾಗಾಗಿ ಆದಷ್ಟು ಕಮೆಂಟ್ಸ್ ಮಾಡಿ ವೀಡಿಯೋ ಹೆಂಗಿತ್ತು ಅಂತ. ಸೊ ನನಗೂ ಖುಷಿ ಆಗುತ್ತೆ. ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ಗಳು ಮಾಡ್ತಾ ಇರ್ತೀನಿ. Lucky likesh yash ಯಾವತ್ತೂ ಫೇಕ್ ಅಲ್ಲ, ಆಯಿತಾ? ಯಾವತ್ತಿದ್ರೂ ಒರಿಜಿನಲ್ಲೇ. ಸೊ ನಿಮ್ಗೆ ಗೊತ್ತಿರುತ್ತೆ, ಅದಕ್ಕೆ ಕ್ಯಾಮ್ರಾ ಮುಂದೆ ಬಂದೇ ಮಾತಾಡೋದು, ಆಯಿತಾ? ಚಾನಲ್ ಕ್ರಿಯೇಟ್ ಮಾಡಿದಾಗಿಂದ ಯಾವುದೇ ಥರ ಎದುರ್ಕ ಪದ್ರಕಂದೆಲ್ಲ ವೀಡಿಯೋಸ್ಗಳು ಮಾಡಿದ್ದೇ ಇಲ್ಲ ನನ್ನ ಹಿಸ್ಟ್ರಿಲಿ. ಸೊ ಹಾಗಾಗಿ ಒಳ್ಳೆಯ ವೀಡಿಯೋ ಆದಷ್ಟು ಎಲ್ರಿಗೂ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳಿಗೆ, instagram ಯೂಸ್ ಮಾಡೋರಿಗೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ, ಅವ್ರಿಗೂ ಗೊತ್ತಾಗಲಿ ಈ ಥರ earn ಮಾಡ್ಬೋದು ಅಂತ. ಕೆಲವ್ರಿಗೆ ಗೊತ್ತಿರಲ್ಲ. ಸೊ ಹಾಗೆ ಅಷ್ಟೇ, ಇನ್ನೇನಿಲ್ಲ. ಓಕೆ, ಗೊತ್ತಿರೋರು good. Okay, fine. Thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋ ಸಿಗೋಣ. instagram ಲ್ಲೂ ಫಾಲೋ ಮಾಡಿ, ತೋರಿಸಿದ್ದೀನಲ್ಲ ಅದಕ್ಕೋಸ್ಕರ ನಾನು ಫಾಲೋ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. Love you all guys.